ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀನಿ ಅಂದ್ಕೊಂಡಿದ್ದೀನಿ. ಮತ್ತು ನಾನು ಇವತ್ತು ನಿಮ್ಗೆ ತೋರಿಸ್ತಾ ಇರೋದು ವಿಡಿಯೋ ಅಂದರೆ ವೀರಭದ್ರೇಶ್ವರ ಟೆಂಪಲ್, ಆನೇಕಲ್ ತಾಲೂಕು, ಮಾಸ್ತೇನಹಳ್ಳಿ, Jigani ಹತ್ರ ಬರುತ್ತೆ. ಇಲ್ಲ ಅಂದ್ಕೊಂಡಿದ್ದು ಎಲ್ಲ ಭಕ್ತಾದಿಗಳು ಅಂದ್ಕೊಂಡಿದ್ದು ದೇವರು ಇಡೀ ಈಡೇರಿಸ್ತಾನೆ. ಎಲ್ಲರೂ ಒಂದು ಸಲ ಈ ಕಡೆ ಬಂದರೆ ಆನೇಕಲ್ ತಾಲೂಕು, Jigani ಹೋಬ್ಳಿ, ಮಾಸ್ತೇನಹಳ್ಳಿ ವೀರಭದ್ರೇಶ್ವರ ಟೆಂಪಲ್ ನೋಡಿ. ಇಲ್ಲಿ ಕಾಯಿ ಹೊಡೆಯುವ ಪ್ಲೇಸು, ತೆಂಗಿನಕಾಯಿ ಹೊಡೆಯೋದು, ಕಾಲು ತೊಳ್ಕೊಳ್ಳೋದು. ಇಲ್ಲಿ ಪೂಜೆ ಸಾಮಾನು ಪ್ರೈವೇಟ್ ಅವರು ಮಾರ್ತಾರೆ. ಮತ್ತು ಅಲ್ಲೇ ಪೂಜೆ ಸಾಮಾನು ನೂರ ಒಂದು ರೂಪಾಯಿ ಕೊಟ್ಟರೆ ಟ್ರಸ್ಟ್ ವತಿಯಿಂದ, ವೀರಭದ್ರೇಶ್ವರ ಸ್ವಾಮಿ ಟ್ರಸ್ಟ್ ವತಿಯಿಂದನೇ ಕೊಡ್ತಾರೆ. ಮತ್ತು ಇಲ್ಲಿ ಮದುವೆ ಕಾರ್ಯಗಳು ಮಾಡ್ತೀರ ಅಂದರೆ ಸಮುದಾಯ ಭವನನೂ ಸಿಗುತ್ತೆ, ಸಮುದಾಯ ಭವನನೂ ಸಿಗುತ್ತೆ. ಚೌಟ್ರಿಗಳು ಯಾವುದೇ ಕಾರ್ಯಕ್ರಮ ಮಾಡಬೇಕು ಅಂದರೂ ಅಲ್ಲಿ ಚೌಟ್ರಿಗಳು ಸಿಗುತ್ತೆ. ಬನ್ನಿ, ಒಳಗಡೆ ಕರ್ಕೊಂಡು ಹೋಗ್ತೀನಿ ಹಂಗೆ. ಇದೇ ವೀರಭದ್ರೇಶ್ವರ ಟೆಂಪಲ್. ಎಲ್ಲರಿಗೂ ಇಲ್ಲಿಂದನೇ ನಿಮಗೆ, ನಮ್ಮ ವೀಕ್ಷಕರಿಗೆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಪ್ಪ ವೀರಭದ್ರೇಶ್ವರಪ್ಪ. ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ ದೇವರು. ಎಲ್ಲರ ಚಾನಲ್ಗೂ ಬೇಗ ಮೋನ್ ಆಗಿ ಎಲ್ಲರಿಗೂ ಅಮೌಂಟ್ ಬರೋಂಗೆ ಮಾಡಲಿ ದೇವರೇ, ಕಾಪಾಡಪ್ಪ. ಬನ್ನಿ, ಹಂಗಂತ ಹಿಂದೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಹಿಂದೆ ನೋಡಿ ಎಷ್ಟು ಸುಂದರವಾಗಿ ಸುಂದರವಾಗಿ ಕಟ್ಟಿದ್ದಾರೆ ದೇವಸ್ಥಾನ. ಈಗ ಒಂದು ಇದು ಹಳೇದು ನೂರೈವತ್ತು ವರ್ಷಗಳ ಇತಿಹಾಸ ಇದೆ ದೇವಸ್ಥಾನಕ್ಕೆ. ಬಟ್ ಇವಾಗ ಚೆನ್ನಾಗಿ ಇವಾಗ ಜಾಸ್ತಿ ಅಭಿವೃದ್ಧಿ ಮಾಡಿದ್ದಾರೆ, ಸಹಾಯಧನಗಳು ಜಾಸ್ತಿ ಕೊಟ್ಟಿದ್ದಾರೆ. ಅದರಿಂದ ಅಭಿವೃದ್ಧಿ ಚೆನ್ನಾಗಿದೆ. ಭಕ್ತಾದಿಗಳ ಹರಕೆ ಈಡೇರಿಸ್ತಾ ಇದೆ ದೇವರು. ಏನು ಬೇಡ್ಕೋತಾರೆ ಅದೆಲ್ಲ ಆಗ್ತಾಯಿದೆ. ನನಗೂ ದೇವರು ತುಂಬ ಒಳ್ಳೇದು ಮಾಡಿದೆ. ಇಲ್ಲಿಗೆ ಹೋಗೋದು ಹೋಗೋಕೆ ಸ್ಟಾರ್ಟ್ ಮಾಡಿದಾಗ್ಲಿಂದ ನನಗೂ ಒಳ್ಳೇದು ಮಾಡ್ತಾ ಇದೆ ದೇವರು. ನೀವು ಆದಷ್ಟು ಹೋಗಿ ನಿಮ್ಮ ಆಸೆಗಳನ್ನು ದೇವರು ಬೇಗ ಈಡೇರಿಸಲಿ. ಮತ್ತು ನೋಡಿ, ಭಕ್ತಾದಿಗಳು ದಾನ ಕೊಟ್ಟಿರೋದು ಅದು ಲೀಸ್ಟು. ಮತ್ತು ಇದು ಫ್ರಂಟು, ದೇವ್ರ ಎಂಟ್ರೆನ್ಸಿಂದ ಫ್ರಂಟ್ ಫ್ರಂಟ್ ಇದು ತುಂಬ ಅದ್ಭುತವಾಗಿದೆ. ಫ್ಯಾಮಿಲಿ ಮತ್ತು ಎಲ್ಲರಿಗೂ ತುಂಬ ಒಳ್ಳೇದು ಮಾಡಿದೆ. ಈ ಹಿಸ್ಟ್ರಿ ಕೇಳ್ದೋ ಅಲ್ಲಿ ತುಂಬ ಎಲ್ಲರಿಗೂ ಒಳ್ಳೇದು ಒಳ್ಳೇದಾಗ್ತಿದೆ. ನೀವು ಹೋಗಿ. ಮತ್ತು ಹಿಂದೆ ಬಂದರೆ ನನ್ನ ಮಗಳು ನೋಡಿ ಹಂಗೆ ಹೋಗ್ತಾ ಇದ್ದಾಳೆ, ಸಣ್ಣ ಮಾಡ್ಕೊಂಡು ಎಲ್ಲ ದೇವರು ಎಲ್ಲಕ್ಕೂ ಸಣ್ಣ ಮಾಡ್ಕೊಂಡು ಸಣ್ಣ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ನೋಡಿ. ಮತ್ತು ಇಲ್ಲಿ ನವಗ್ರಹ ಕಲ್ಲುಗಳಿದ್ದಾವೆ ನೋಡಿ. ಇಲ್ಲಿ ಒಂಬತ್ತು ನವಗ್ರಹಗಳು ಕಟ್ಟಿದ್ದಾರೆ. ಇಲ್ಲವೇ ಹೊಸ್ದಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ.
ಹರಕೆಗಳು ತೀರ್ಸೋದಕ್ಕೆ ನವಗ್ರಹ ಒಂಬತ್ತು ಗ್ರಹಗಳು ಇಲ್ಲಿದೆ. ಇಲ್ಲಿ ನನ್ನ ಮಗಳು ಒಂಬತ್ತು ಸುತ್ತು ಸುತ್ತು ಸುತ್ತಿದ್ಲು ಇಲ್ಲಿ. ನನ್ನ ಮಗನೂ ಸುತ್ತುತ್ತಾನೆ, ಉಲ್ಟಾ ಸುತ್ತುತ್ತಾನೆ ನನ್ನ ಮಗ, ಈ ಕಡೆ ಸುತ್ತಲ ಅಂದರೆ. ಇನ್ನು ಬಂದರೆ ಇನ್ನೇನು ಬ್ಯಾಕ್ ಇದು ದೇವ್ರ ಹಿಂದೆ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಎಲ್ಲರೂ ಹೋಗಿ ಸುತ್ತಮುತ್ತ. ಮತ್ತು ಇಲ್ಲಿ ನೋಡಿ, ಹಿಂದೆ ಬಂದರೆ ದೇವ್ರದ್ದು ಪ್ರತಿಷ್ಠಾಪನೆಗಳು, ಕಲ್ಲುಗಳು, ಓಂಕಾರೇಶ್ವರ, ಕೆ ಕೇದ್ರಿನಾಥೇಶ್ವರ, ಬೀ ಭೀಮೇಶ್ವರ ಎಲ್ಲರೂ ಇಲ್ಲಿ ಇಲ್ಲಿ ಕಲ್ಲುಗಳ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದಾರೆ. ಹೋಗಿ ಎಲ್ಲ ವಿಸಿಟ್ ಮಾಡಿ. ಮತ್ತು ಪ್ರತಿದಿನ ಅಲ್ಲಿ ಅನ್ನಪ್ರಸಾದ ಇರುತ್ತೆ, ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಮಧ್ಯಾಹ್ನದಿಂದ ಸಾಯಂಕಾಲ ಗಂಟ ಅನ್ನಪ್ರಸಾದನೂ ಕೊಡ್ತಾರೆ ಎಲ್ಲ. Thank you.